Hi everyone, welcome back to Meghana_vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಹಾಕೋಕ್ಕೆ ಆಗಿರಲಿಲ್ಲ. ಅಂದರೆ ಊರಿಗೆ ಬಂದಿದ್ದೆಲ್ಲ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಇವತ್ತು ನಮ್ಮದು ಪಾಪುಗೆ 8 ಮಂತ್ಸ್ ಕಂಪ್ಲೀಟ್ ಆಗಿ 9 ಮಂತ್ಸ್ ರನ್ನಿಂಗು. ಅಂದರೆ ನಮ್ಮ ಸೈಡೆಲ್ಲ 9th month ಅಥವಾ 11th ಮಂತಲ್ಲೆಲ್ಲ ಜವಳ ಅಂದರೆ ಮುಡಿ ಇರುತ್ತಲ್ಲ, ಫಸ್ಟ್ ಮುಡಿನ ತೆಗೆಸ್ತೀವಿ. ಸೊ ಇವಳಿಗೆ ಸ್ವಲ್ಪ ಜಾಸ್ತಿ ಇತ್ತು, ಅವಳಿಗೆ ಕಣ್ಮುಂದೆ ಬಂದು ಇರಿಟೇಟ್ ಆಗ್ತಾಯಿತ್ತು ಅಂಥೇಳಿ ನಾವು 9th ಮಂತೇ ತೆಗಿಸ್ಬೇಕು ಅಂಥೇಳಿ ನಮ್ಮದು ಮನೆ ದೇವರು ಬಂದು ಕೊಡೇಕಲ್ ಬಸವಣ್ಣ ಅಂಥೇಳಿ ಅಲ್ಲಿಗೆ ಹೋಗ್ತಾ ಇದ್ವಿ. ಬೆಳಗ್ಗೆ 8 ಗಂಟೆಗೇ ಹೋಗ್ತಾಯಿದ್ವಿ. ಅಂದರೆ 12 ಗಂಟೆ ಒಳಗಡೆನೆ ಮಾಡಬೇಕು ಅಂಥೇಳಿ ಹೇಳಿದರು. ನಾವು ಕೇಳ್ಕೊಂಬಂದಿದ್ವಿ ಡೇಟ್ ಮತ್ತು ಟೈಮಿಂಗ್ಸ್ ಎಲ್ಲ. ಸೊ ಹೋಗೋಷ್ಟರಲ್ಲೇ ಪೂಜಾರಿಗಳು ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಂದರೆ ಪೂಜೆ ಸಾಮಾನುಗಳೆಲ್ಲ ಏನು ಎಲೆ ಅಡಿಕೆ ಆಗಲಿ ಅಕ್ಕಿ ಆಗಲಿ ಏನೇನು ಬೇಕೋ ಅದನ್ನೆಲ್ಲ ತಗೊಂಡು ಹೋಗಬೇಕಿತ್ತು. ಅದನ್ನೆಲ್ಲ ತಗೊಂಡು ಹೋಗಿದ್ವಿ. ಅವರು ಯಾವ ಥರ ಮಾಡಬೇಕು ಅಂಥೇಳಿ ಎಲ್ಲ ಸೆಟ್ ಮಾಡ್ತಾಯಿದ್ರು. ಅದೇನು ಹಸಿರು ಕಲರ್ದು ಹಾಕಿದ್ರಲ್ಲ ಅದು ಬಂದು ಬ್ಲೌಸ್ ಪೀಸು ನಾವು ದೇವ್ರಿಗೆ ಕೊಡೋದು, ಅದನ್ನೇ ಅದರೆಲ್ಲ ಹಾಕಿ ಅದ್ರ ಮೇಲೆ ಅಕ್ಕಿಯಿಂದ ಒಂದು 5 ಸರಿ ಈ ಥರ ಲೈನ್ ಹಾಕಿ ಅದ್ರ ಮೇಲೇ ಪಾಪುನ ಕೂಡಿಸ್ತಾರೆ. ಇದು ಬಂದು ನಮ್ಮ ಸೈಡ್ದು ಒಂಥರ ಕಲ್ಚರ್, ಅವ್ರದ್ದು ಮುಂಚೆಯಿಂದ ಮಾಡ್ಕೊಂಡು ಬಂದಿರೋ ಪದ್ಧತಿ. ಇದೇ ಥರನೇ ಎಲ್ಲ ಕಡೆ ಮಾಡ್ತಾರೆ ಅಂತಲ್ಲ, ನಮ್ಮ ಸೈಡೆಲ್ಲ ಬಂದು ಇದೇ ಥರನೇ ಮಾಡೋದು. ಸ್ವಾಮೀಜಿ ಇದನ್ನೆಲ್ಲ ಮಾಡೋಷ್ಟರಲ್ಲೇ ನಾವು ಪಾಪುದು ಬಂದು ಎಲ್ಲ ಬಟ್ಟೆ ತೆಗೆದು ಅದ್ರ ಮೇಲೆ ಕೂಡಿಸ್ಬೇಕು. ಹಂಗಾಗಿ ಅವಳದು ಬಟ್ಟೆ ಎಲ್ಲ ಬಿಚ್ಚಿದ್ವಿ. ಫಸ್ಟ್ ಅವಳಿಗೆ ವಿಭೂತಿ ಎಲ್ಲ ಹಚ್ಚಿ, ಅಂದರೆ ಅದು ಕುಂಕುಮ ಮತ್ತು ವಿಭೂತಿ ಹಚ್ಚಿ ಅವಳದ್ದು ಫಸ್ಟು ಎಲೆಯಿಂದ, ವೀಳ್ಯದೆಲೆ ಇರುತ್ತಲ್ಲ ಅದರಿಂದ ಅವಳದು ತಲೆಗೆ ಒಂದು 4-5 ಸರಿ ಕಟ್ ಒಂಥರ ಮಾಡಿದ್ರಪ್ಪ. ಅದನ್ನ ಏನಂತ ಹೇಳೋದು ನಮಗೂ ಗೊತ್ತಿಲ್ಲ, ಎಲ್ಲ ಫಸ್ಟ್ ಟೈಮೇ ನಾವು ನೋಡ್ತಾ ಇರೋದು. ಅಂದರೆ ನಮ್ಮ ಮನೇಲಿ ಪಾಪು ಫಸ್ಟ್ ಅಂದರೆ ನಂದು ನಮ್ಮ ಬಂಗಾರಿನೇ, ಹಾಗಾಗಿ ಎಲ್ಲ ಹೊಸದಾಗಿಯೇ ಎಕ್ಸ್ಪೀರಿಯೆನ್ಸ್ ಮಾಡೋದಾಗ್ಬಿಟ್ಟಿದೆ. ಅವಳೇನು ಅಳ್ತಾ ಇರಲಿಲ್ಲ ಸಿಕ್ಕಾಪಟ್ಟೆ, ಸುಮ್ಮನೆ ಎಲ್ಲ ಒಂಥರ ಕ್ಯೂರಿಯಾಸಿಟಿಯಿಂದ ನೋಡ್ತಿದ್ಲು, ಏನು ಎಲ್ಲಿ ಬಂದಿದ್ದೀವಿ ನಾವು ಅಂಥೇಳಿ. ಸೊ ಆಮೇಲೆ ಸ್ವಾಮೀಜಿಗಳು ಕೂಡ ಅವರು ಏನು ಇದು ಪದ್ಧತಿಗಳಿದ್ದಲ್ಲ ಅದನ್ನೆಲ್ಲ ಸ್ಟಾರ್ಟ್ ಮಾಡಿದರು. ಫಸ್ಟು ವೀಳ್ಯದೆಲೆ ತೊಗೊಂಡು ಒಂದು 5 ಸರಿ ಈ ಥರ ಮಾಡ್ತಾಯಿದ್ರು ಅವಳದ್ದು ತಲೆಯಲ್ಲಿ. ಅವಳು ಸುಮ್ಮನೆ ಕುಂತಿದ್ಲು, ಹಠ ಏನು ಮಾಡ್ತಾ ಇರಲಿಲ್ಲ. ಅದಾದಮೇಲೆ ಸೀಸರಿಂದ ಒಂದು 5 ಕಡೆ ಕಟ್ ಮಾಡ್ತಾರೆ. ಅಂದರೆ ಫುಲ್ ಹೆಡ್ ಶೇವ್ ಥರ ಏನು ಮಾಡೋದಿಲ್ಲ, ಫಸ್ಟ್ ಮುಡಿ ಕೊಡಬೇಕಾದ್ರೆ ಒಂದು 5 ಕಡೆ ಕಟ್ ಮಾಡ್ತಾರೆ. ಇದು ಫಸ್ಟು ಶಾಸ್ತ್ರ ಆದಮೇಲೆ ಅವಳದು ಸೋದರ ಮಾವ ಅಂತೀವಲ್ಲ, ಅಂದರೆ ನಂದು ತಮ್ಮ ಅಥವಾ ಅಣ್ಣ ಬಂದು ಅವಳದು ಫುಲ್ಲು ಕೂದಲು ಮನೆಯಲ್ಲೇ ಕಟ್ ಮಾಡ್ತಾರೆ. ಅದಾದಮೇಲೆ ನಾವು ಎಲ್ಲಿ ಲೈಕ್ ಯಾವುದಾದ್ರೂ ಅಂಗಡಿ ಹತ್ರ ಎಲ್ಲಾದರೂ ಹೋಗಿ ಫುಲ್ ಹೆಡ್ ಶೇವ್ ಥರ ಮಾಡೋದು. ಇದು ಬಂದು ನಮ್ಮದು ಜವಳ ತೆಗಿಯೋ ಪದ್ಧತಿ. ಅವಳ್ದೇನು ಕೂದಲ ಕಟ್ ಮಾಡಿದ್ರಲ್ಲ ಅದನ್ನು ನಮಗೆ ಕೊಟ್ಟರು, ಒಂದು ಎಲೆಯಲ್ಲಿ ಹಾಕಿ ಅದನ್ನು ನಾವು ಹೊಳೆಯಲ್ಲಿ ಅಥವಾ ಎಲ್ಲಾದರೂ ನೀರಲ್ಲಿ ಬಿಡ್ತೀವಿ, ಎಲ್ಲಾದರೂ ಬಿಸಾಕಲ್ಲ. ನಮ್ಮ ಕಡೆ ಏನಂದರೆ ಇದು ಜವಳ ತೆಗೆದು ಆದಮೇಲೆ, ಅಂದರೆ ಮುಡಿ ತೆಗೆದಾದ್ಮೇಲೆ ಪಾಪು ಪೇರೆಂಟ್ಸಿಗೆ ತವ್ರ ಮನೆಯಿಂದ ಬಟ್ಟೆ ತೊಗೊಂಬರ್ತಾರೆ. ಅಂದರೆ ನನಗೆ ಸೀರೆ ಮತ್ತು ಹಸ್ಬೆಂಡಿಗೆ ಬಟ್ಟೆ ಎಲ್ಲ ತೊಗೊಂಬಂದಿರ್ತಾರೆ. ಆದರೆ ಸ್ವಲ್ಪ ಜಾಸ್ತಿ ಪ್ರೀತಿ ಅಥವಾ ಜಾಸ್ತಿ ಇಷ್ಟ ಇದ್ದರೆ ಗೋಲ್ಡು ಕೂಡ ಮಾಡ್ತಾರೆ. ಈಗಂತೂ ಸಿಕ್ಕಾಪಟ್ಟೆ ಗೋಲ್ಡ್ ರೇಟ್. ಅಂದರೆ ಗೋಲ್ಡ್ ಮಾಡೋದು ಒಂಥರ ಪದ್ಧತಿ, ಯಾವ ಥರ ಮದುವೆಲೆಲ್ಲ ಗೋಲ್ಡ್ ಅಕ್ಕ ತಂಗಿಗೆಲ್ಲ ಮಾಡ್ತೀವಲ್ಲ, ಆ ಥರ ತವ್ರ ಮನೆಯಿಂದ ಈ ಶಾಸ್ತ್ರದಲ್ಲೇ ಗೋಲ್ಡು ಮಾಡ್ತೀವಿ. ಹಂಗಾಗಿ ನಮ್ಮ ತಮ್ಮ ಗೋಲ್ಡು ಆಮೇಲೆ ಬಟ್ಟೆ ಎಲ್ಲ ನಮ್ಮದು ಹಸ್ಬೆಂಡಿಗೆ ಹಾಕ್ತಿದ್ರು. ಈ ಕಡೆ ನಮ್ಮ ಮಮ್ಮಿ ಸಾರಿ ಎಲ್ಲ ಉಡ್ಸಿದ್ರು. ಅದಾದಮೇಲೆ ಕಳಸ ಬೆಳಗೋದು ಅಂಥೇಳಿ ಹೇಳ್ತೀವಿ. ನನಗೆ, ನಮ್ಮ ಹಸ್ಬೆಂಡ್ಗೆ ಮತ್ತು ಬಂಗಾರಿಗೂ ಕೂಡ ಎಲ್ಲ ಕಳಸ ಎಲ್ಲ ಬೆಳಗಿ ಜವಳ ತೆಗೆಯೋ ಶಾಸ್ತ್ರ ಎಲ್ಲ ಮುಗಿಸಿದ್ವಿ. ಇದೆಲ್ಲ ಆದಮೇಲೆ ಅಂದರೆ ಬಟ್ಟೆ ಎಲ್ಲ ಏನು ತವ್ರ ಮನೆಯಿಂದ ಕೊಟ್ಟಿರ್ತಾರೆ ಅದನ್ನು ಹಾಕ್ಕೊಂಡೋಗಿ ಮತ್ತು ಟೆಂಪಲ್ಗೆ ಹೋಗಿ ಅಲ್ಲಿ ನಾವು ಕರ್ಪೂರ ಇಟ್ಕೊಂಡು ಅಥವಾ ಆರತಿ ಬೆಳಗ್ಗೆ ಎಲ್ಲ ಪೂಜೆನ ಕಂಪ್ಲೀಟ್ ಮಾಡಿ ಬರೋದು. ಸೊ ಅದನ್ನೆಲ್ಲ ಮುಗಿಸಿ ಅವ್ರ ಹತ್ರನೂ ಆಶೀರ್ವಾದ ತೊಗೊಂಡು ಎಲ್ಲ ಮುಗಿಸ್ಕೊಂಡು ಊಟ ಮಾಡಬೇಕು ಅಂತ ಊಟನೂ ಎಲ್ಲ ತೊಗೊಂಡು ಬಂದಿದ್ವಿ ನಾವು. ಸೊ ಈ ಊರಲ್ಲಿ ಎರಡು ಟೆಂಪಲ್ ಇರೋದು, ಒಂದು ಊರು ಒಳಗಡೆ, ಇನ್ನೊಂದು ಊರು ಹೊರಗಡೆ. ಇದೆಲ್ಲ ಮುಗಿಸಿ ನಾವು ಊರು ಹೊರಗಡೆ ಟೆಂಪಲ್ಲಿಗೆ ಹೋಗೋಣ. ಅಲ್ಲಿ ಚೆನ್ನಾಗಿದೆ ಆ್ಯಕ್ಚುಲಿ ಪ್ಲೇಸ್ ಬಂದು. ಅಲ್ಲಿ ನಾವು ಊಟನೂ ಮಾಡ್ಬೋದು, ಒಂದು ಸ್ವಲ್ಪ ರೆಸ್ಟ್ ಥರನೂ ಆಗುತ್ತೆ. ಅಲ್ಲಿ ಎಲ್ಲ ಗಿಡ ಮರ ಎಲ್ಲ ನೆರಳಾಗಿರುತ್ತೆ ಅಂಥೇಳಿ ಅಲ್ಲಿಗೆ ಹೋದ್ವಿ. ನೆಕ್ಸ್ಟು ಇಲ್ಲಿದೆ ನೋಡಿ ಕಾಲು, ಅಂದರೆ ಫಸ್ಟು ಒಂದು ಸ್ಟೆಪ್ಸ್ ಇದೆ, ಒಂದು 10-15 ಸ್ಟೆಪ್ಸ್ ಇದ್ದವು. ಅಲ್ಲಿ ಕೂಡ ನಮ್ಮ ಬಂಗಾರಿ ನೋಡಿ ಅಲ್ಲಿ ಪೂಜಾರಿಗಳ ಮೇಲೆ ಕುಂತ್ಬಿಟ್ಟಿದ್ರು, ಅವ್ರೇನೋ ಪ್ರಸಾದ ತಿನ್ನಿಸ್ತಿದ್ರು ಅನಿಸುತ್ತೆ. ಅದನ್ನೆಲ್ಲ ತಿಂದು ಅಲ್ಲೂ ದೇವ್ರನ್ನೆಲ್ಲ ನೋಡ್ಕೊಂಡು ಬಂದು ಊಟ ಮಾಡೋಣ ಅಂಥೇಳಿ ಬೆಳಗ್ಗೆನೇ ಮಮ್ಮಿ ಊಟ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ರು. ಅವ್ರಿಗೆ ಹೊರಗಡೆ ಇಷ್ಟ ಆಗಲ್ಲ ಹೋಟೆಲಲ್ಲಿ ತಿನ್ನಲಿಕ್ಕೆ, ಹಂಗಾಗಿ ಕಷ್ಟ ಆದರೂ ಪರವಾಗಿಲ್ಲ ಅಂಥೇಳಿ ಬೆಳಗ್ಗೆನೇ ಎದ್ದು ಎಲ್ರಿಗೂ ಅಡುಗೆ ಮಾಡ್ತಾರವರು. ಅಲ್ಲೆಲ್ಲ ದರ್ಶನ ತೊಗೊಂಡು ಬರಬೇಕಾದ್ರೆ ಇನ್ನೊಂದು ಬಸವಣ್ಣನ ಟೆಂಪಲ್ ಇತ್ತು, ಅಲ್ಲೂ ಮುಗಿಸ್ಕೊಂಡು ಈ ಥರ ನಮ್ಮದು ಬಂಗಾರಿ ಜವಳನ ತಗ್ಸಿದ್ವಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.